ಏನಾಯ್ತ್ರಿವ?
ಒಂದು ಮಾತು ಹೇಳುದು ಏನದಪ್ಪ ಅಂತ ಕೇಳಿದ್ರ,
ಏನ್ರಿಪ್ಪ?
ಮಲಗಿ ಭಕ್ತಿ ಮಾಡಿದರೆ ಕುಂತು ಕೇಳುವ ನಯ್ಯ, ಕುಂತು ಭಕ್ತಿ ಮಾಡಿದರೆ ನಿಂತು ಕೇಳುವ ನಯ್ಯ, ನಿಂತು ಭಕ್ತಿ ಮಾಡಿದರೆ ಕುಣದ್ಯಾಡಿ ಕೇಳುವ ನಯ್ಯ, ಕುಣದ್ಯಾಡಿ ಭಕ್ತಿ ಮಾಡಿದರೆ ಎತ್ತಿಕೊಂಡು ಅಪ್ಪಿಕೊಳ್ಳುವ ನಯ್ಯ ನಮ್ಮ ಕೂಡಲ ಸಂಗಮ ದೇವ.
ನೀವು ಕುಂಡ್ರಿ, ತಳಕೊಂಡ್ರಿ ಏನಿದ್ರು. ಹೌದಾ? ಹೌದಪ್ಪ, ಹೌದಾ?
ನಮ್ಮ ತಮ್ಮ ವಯಸ್ಸದಾಗ ಸಣ್ಣವಿದ್ರು ಕೂಡ ಯಾಕೆ ಈ ಮಾತು ಹೇಳುದದಪ್ಪ ಅಂತ ಕೇಳಿದ್ರ, ನಾವು ಹಾಡಾಕತ್ತಿ ಏಳೆಂಟು ಹತ್ತು ವರ್ಷ ಆದ್ರೂ ಕೂಡ ಒಂದು ಊರಿಗೆ ಬಂದು ಹಿಂಗ ಸ್ಟೇಜ್ ಹತ್ತಬೇಕಾದ್ರ,
ಹೌದು. ಯಾಕ್ರಿಪ್ಪ? ಹೌದು. ಕಾಲ್ ಗದ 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 ನಡಗ್ತಾವ್ರಿಪ್ಪ.
ಆದ್ರೆ ಇನ್ನ ಸಣ್ಣ ವಯಸ್ಸೊಳಗ ಈ ಅಕ್ಕಗ ಆಶೀರ್ವಾದ ಮಾಡೋ ಸಲುವಾಗಿ ಇಂಥ ಭವ್ಯವಾದ ಸ್ಟೇಜ್ ಅನ್ನು ಹತ್ಯನ ಬಂದನಲ್ಲ.
ಹೌದು. ಏನ್ ಮಾಡ್ಯಾರಿವ? ಹೌದು.
ಈ ತಮ್ಮ ಬರೀ ಸಣ್ಣ ವಯಸ್ಸಿನಾಗ ಇಂಥ ಸ್ಟೇಜ್ ಹತ್ಯಾನ.
ಹೌದಾ?
ಇನ್ನು ಮುಂದೆ ಬರಬರ್ತಾ ಈ ಪೀರ್ ಸಾಬ್ ಮುತ್ಯಾನ ಆಶೀರ್ವಾದದಿಂದ ಈ ಗ್ರಾಮದ ಹೆಸರು ತರುವಂಗ, ಈ ಗ್ರಾಮದ ಹೆಸರು ಮುಗಿಲೆತ್ತರಕ್ಕೆ ಬೆಳೆಸುವಂಗ, ಇನ್ನಷ್ಟು ಮಹತ್ತರ ಸಾಧನೆ ಮಾಡುವಂಗ ಆಶೀರ್ವಾದ ನನ್ನಪ್ಪ ಪೀರ್ ಸಾಬ ಮುತ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನನ್ನ ಮ್ಯಾಲಿನ ತರಪಿ ಬೇಡಿಕಿರುವುದು.
ಹೌದಾ? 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 ಓ, ಹೌದಪ್ಪ.
ತಮ್ಮ ನಿನ್ನ ಹೆಸರೇನು? ನಿಮ್ಮ ಅಡ್ರೆಸ್? ಯಾವ ಸತೀಶ್ ತಮ್ಮ ಹಿರೇಕುರ್ಬರ್ ಇವರಾದ್ರೂ ಕೂಡ ಈ ಅಕ್ಕಗ ಹೋಗಿ ಮುಟ್ಲೆ ತಿಳ್ಕೊಂಡು
ಹೌದು. ಅಪ್ಪ ನನಗೊಂದು ತುಂಬಲ್ಲ.
ಒಂದು ಹೂವಿನ ಮಾಲೆ ಕೊಟ್ಟಿರ್ತಾರ.
ಹೌದು.
ಆ ತಮ್ಮ ಮುಂದ ಚಂದಂಗಿ ಸಾಲಿ ಕಲಿತು ಆ ಮುಂದೆ ಗೋರ್ಮೆಂಟ್ ಅನ್ನ ಉಂಡು ಗೋರ್ಮೆಂಟ್ ನೌಕರಿ ಆಗಿ ತನ್ನ ತಾಯಿ ತಂದಿನ ಚಂದಂಗಿ ನೋಡ್ಕೊಂಗ ಆಶೀರ್ವಾದ ನನ್ನಪ್ಪ ಪೀರ್ಸ ಮುತ್ಯ ಕೊಟ್ಟು ಕಾಪಾಡ್ಲತ್ತೆ ಒಂದು ಮಾತಿಟ್ಟುಕೊಂಡು ಹೆಂಗ ಕೇಳು.
ಹೌದು. ಉಂಡು ಆಗಿ ಇಟ್ಟುಕೊಂಡು ಹೇಳಿವ.
ಪಿರನಕೋಡಿ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿ ಹಿಂಡ ಬಂದಂಗ, ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮುತ್ಯಾನ ಪವಳ್ಯಾಗ. ಬದಲವಾಗಿ ಮಾಳು ಕ್ಯಾಲಿ ಬರದನೋ ಬಾಳ ಬಾರಿಸಿದಂಗ,
ರಾಜಮಾಲನ್ನ ಕಾಲ ಬರದನು ಕಾಲ ಪಾರ್ಸಿದಾಗ.
ಸಂತಿಯೂರ ಬಸಣ್ಣ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲ ನಂಗ, ಅಂದಾರ ಕಾಮಿಡಿ ಕಿಂಗ. ಬಾಳಿಲ್ಲ ದೂರ ಹೋಗೋನು ಬಾರ ಪೀರನ ಕೊಡಿ ಊರ. ಪೀರ್ಸಾಬ ಮುತ್ಯಾನ ನುಡಿಯ ಕೇಳಿದರ ಜನಮ ಓದಾರ.
ನಂಬಿಕೆ ಇಟ್ಟು ಹಂಬಲದಿಂದ ಬಂದರ ಬಂದಾರ, ನಂಬಿಕೆ ಇಟ್ಟು ಹಂಬಲದಿಂದ.